ನಮಸ್ಕಾರ ವೀಕ್ಷಕರೇ, ನಾನು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿ ನಮ್ಮ ಈ ಒಂದು ರಾಜ್ಯದಲ್ಲಿ ಮೂವರು ರ್ಯಾಂಕ್ ಸ್ಟೂಡೆಂಟ್ಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ನಮ್ಮದು ಒಂದು ವಿದ್ಯಾರ್ಥಿ ಒಕ್ಕೂಟ, ಅವರಿಗೆ ಶುಭಾಶಯ ಅಭಿನಂದನೆಯನ್ನು ಸಲ್ಲಿಸಬೇಕಾಗತ್ತೆ. ಅದರಲ್ಲಿ ಅಮೂಲ್ಯ ಕಾಮತ್ 599 ತಗೊಂಡು ಇಡೀ ನಮ್ಮ ರಾಜ್ಯಕ್ಕೆ ಸೈನ್ಸ್ ವಿಭಾಗದಲ್ಲಿ ಇವಳು ಪ್ರಥಮ ರ್ಯಾಂಕನ್ನು ಪಡೆದುಕೊಂಡಿದ್ದಾಳೆ. ಅವರಿಗೆ ನಾನು ನಮ್ಮ ವಿದ್ಯಾರ್ಥಿ ಒಕ್ಕೂಟ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಮೂಲ್ಯ ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಕೂಡ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಅದೇ ರೀತಿ ದೀಪಶ್ರೀ ಎಸ್ ಅವರು ಕೂಡ 599 ಮಾಡಿಕೊಂಡು ವಾಣಿಜ್ಯ ವಿಭಾಗ ಅಂದರೆ ಕಾಮರ್ಸದಲ್ಲಿ ಅವರು ಫಸ್ಟ್ ರ್ಯಾಂಕ್, ಕರ್ನಾಟಕ ರಾಜ್ಯದಲ್ಲಿಯೇ ಪ್ರಥಮ ರ್ಯಾಂಕನ್ನು ಪಡೆದು ವಿದ್ಯಾರ್ಥಿ ಒಕ್ಕೂಟದಿಂದ ಅವರಿಗೆ ಶುಭಾಶಯ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ದೇವರು ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ, ಅವ್ರಿಗೆ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ನಾನು ದೀಪಶ್ರೀ ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಸಂಜನಾಬಾಯಿ ಕೂಡ ನಮ್ಮ ಕಲಾ ವಿಭಾಗದಲ್ಲಿ ಅಂದರೆ ಆರ್ಟ್ಸ್ ವಿಭಾಗದಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದು ಇಡೀ ನಮ್ಮ ರಾಜ್ಯದ ಜನರ ಅಚ್ಚುಮೆಚ್ಚಿನ ಹುಡುಗಿಯಾಗಿದ್ದಾಳೆ. ಅವಳಿಗೂ ಕೂಡ ನಮ್ಮ ವಿದ್ಯಾರ್ಥಿ ಒಕ್ಕೂಟ ಹಾಗೂ ನಮ್ಮ ಇಡೀ ಜನತೆಯ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆ. ಅದೇ ರೀತಿ ವೀಕ್ಷಕರು, ಇವತ್ತು ಬರುವ ನಾವು ಉತ್ತರ ಕನ್ನಡ ಜಿಲ್ಲೆಗೆ. ಉತ್ತರ ಕನ್ನಡ ಜಿಲ್ಲೆ ಇವತ್ತು ವಿಶಾಲವಾದ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಪ್ರವಾಸೋದ್ಯಮದ ಒಂದು ಜಿಲ್ಲೆ ಆಗಿದೆ. ಅದರಲ್ಲಿ ಕೂಡ ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಅಂದರೆ ಕರ್ನಾಟಕ ರಾಜ್ಯದಲ್ಲೇ 6ನೇ ರ್ಯಾಂಕನ್ನು ಪಡೆದಂತಹ ಉತ್ತರ ಕನ್ನಡ ಜಿಲ್ಲೆ ಇವತ್ತು ದ್ವಿತೀಯ PUCಯಲ್ಲಿ. ಆದರೆ ಇದು ಉತ್ತರ ಕನ್ನಡ ಜಿಲ್ಲೆಯ ಅಂದರೆ ಇಲ್ಲಿ ಪ್ರತಿಭಾವಂತರ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಪ್ರಪ್ರಥಮವಾಗಿ ಅನನ್ಯ ನಾಯ್ಕ್. ಅನನ್ಯ ನಾಯ್ಕ್ ಇವಳು ಕಲಾ ವಿಭಾಗದಲ್ಲಿ. ಅನನ್ಯ ನಾಯ್ಕ್ ಮೂಲತಃ ಕಾರವಾರದವಳು. ಇವಳು ಗೌರ್ಮೆಂಟ್ ಆರ್ಟ್ಸ್ ಸೈನ್ಸ್ ಕಾಲೇಜಿನಲ್ಲಿ, PU government arts ಕಾಲೇಜಲ್ಲಿ ವಿದ್ಯಾರ್ಥಿನಿಯಾಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಕಲಾ ವಿಭಾಗ ಅಂದರೆ ಆರ್ಟ್ಸ್ ವಿಭಾಗದಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದಿದ್ದಾಳೆ ನಮ್ಮ ಯಾರು ಅನನ್ಯ ನಾಯ್ಕ್ ಅವರು. ಅನನ್ಯ ನಾಯ್ಕ್ ಅವರು ಅಮ್ದಳಿ ಸ್ಕೂಲಲ್ಲಿ ಅಂದರೆ ಕಾರವಾರದ ಗ್ರಾಮೀಣ ಭಾಗದಲ್ಲಿರುವ ಅಮ್ದಳಿ ಒಂದು ಶಾಲೆ ಕನ್ನಡ ಮೀಡಿಯಮದಲ್ಲಿ ಕಲಿತಂಥ ನಮ್ಮ ವಿದ್ಯಾರ್ಥಿನಿ ಅನನ್ಯ ನಾಯ್ಕ್. ಅನನ್ಯ ನಾಯ್ಕ್ ಅವರ ತಂದೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಅವ್ರ ತಂದೆ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ತಾಯಿ ಗೃಹಿಣಿಯಾಗಿದ್ದಾರೆ. ಅನನ್ಯ ನಾಯ್ಕಿಗೆ ಒಬ್ಬ ತಮ್ಮ ಕೂಡ ಇದ್ದಾನೆ. ಅವನು ಈಗ 8th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಅನನ್ಯ ನಾಯ್ಕ ಅವರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅನನ್ಯ ನಾಯ್ಕು ಸರ್ಕಾರಿ ಶಾಲೆಯಲ್ಲಿ ಕಲ್ತಂಥ ವಿದ್ಯಾರ್ಥಿನಿ. ಅವಳು KPS school ಅಮ್ದಳಿಯಲ್ಲಿ KPS ಸ್ಕೂಲಲ್ಲಿ SLCಯಲ್ಲಿ 91.68 ಮಾರ್ಕ್ಸನ್ನು ಕನ್ನಡ ಮೀಡಿಯಂದಲ್ಲಿ ತಗೊಂಡಂತಹ ಒಬ್ಬ ವಿದ್ಯಾರ್ಥಿನಿ ಇವಳು. ಇನ್ನೊಂದು ವಿಶೇಷ ಅಂದ್ರೆ ವೀಕ್ಷಕರ, ಅನನ್ಯ ಬಗ್ಗೆ ಎಷ್ಟು ಪ್ರಶಂಸನೆ ಮಾಡಿದರೂ ಕೂಡ ಕಡಿಮೆನೆ. ಯಾಕಂದ್ರೆ ಈಗಿನ ವಿದ್ಯಾರ್ಥಿಗಳು, ಈಗಿನ ಚಿಕ್ಕ ಬಾಲಕರಿಗೆ ಮೊಬೈಲ್ ಅಂದ್ರೆ ಭಾರಿ ಇಷ್ಟ. ಇವತ್ತು ನೋಡ್ತಾ ಇದ್ದೀವಿ ನಾವು, ಚಿಕ್ಕ ಮಗು ಹತ್ರ ಕೂಡ ತಮ್ಮ ತಂದೆ ತಾಯಿಯರು ಮೊಬೈಲ್ ಕೊಡ್ತಾರೆ ಅಳಬಾರ್ದು ಅಂತ ತಿಳ್ಕೊಂಡು. ಬರೀ ಬಾಲಕರಾಗಲಿ ವಿದ್ಯಾರ್ಥಿಗಳು ಮೊಬೈಲಲ್ಲಿ ಬಿತ್ಕೊಂಡಿರ್ತಾರೆ. ಆದರೆ ನಮ್ಮ ಅನನ್ಯ ನಮ್ಮ ಕಾಲೇಜಿನ Karwar ಆರ್ಟ್ಸ್ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿನಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ರ್ಯಾಂಕ್ ಬಂದಿದ್ದಾಳೆ ವಿದೌಟ್ ಮೊಬೈಲ್. ನಂಬ್ತೀರಾ ನೀವು? ನಿಜವಾಗ್ಲೂ ಇದು ಸತ್ಯ. ಅವ್ರ ಬಗ್ಗೆ ನಾನು ಕೇಳ್ಕೊಂಡೆ, ಅವಳು ಕೂಡ ಅವ್ರಿಗೆ ಫೋನ್ ಮಾಡಿದೆ, ಅವ್ರ ತಂದೆ ಕೂಡ ಫೋನ್ ಮಾಡಿದೆ. ತಂದೆ ಹೇಳ್ತಾ ಇದ್ದಾರೆ ಖುಷಿ ಖುಷಿಯಾಗಿ, ನನ್ನ ಒಂದೇ ಮೊಬೈಲ್ ನಾನು ಆಫೀಸಲ್ಲಿ ತೊಗೊಂಡು ಹೋಗ್ತೇನೆ, ಕಾಲೇಜಿಂದ ಯಾವುದೇ ಒಂದು ಮೆಸೇಜ್ ಬಂದರೂ ಕೂಡ ನಾನು ಸಂಜೆಗೆ ಅವಳಿಗೆ ಮೊಬೈಲ್ ಕೊಡ್ತೇನೆ, ಸಂಜೆ ನೋಡ್ತಾಳೆ ಅವಳು. ಆದರೆ ಅವಳಿಗೆ ಅವಳದೇ ಆದಂಥ ಒಂದು ಯಾವುದೇ ಸಿಮ್ ಇಲ್ಲ, ಯಾವುದೇ ಮೊಬೈಲ್ ಕೂಡ ಇಲ್ಲ ಅಂತ ಹೇಳ್ಕೊಂಡು ಅವ್ರ ತಂದೆ ಖುಷಿ ಖುಷಿಯಾಗಿ ನನಗೆ ಹೇಳಿದ್ರು. ನನಗೂ ಬಹಳ ಖುಷಿ ಆಯಿತು. ಯಾಕಂದ್ರೆ ಇವತ್ತು ನೋಡಿ ಎಲ್ಲರೂ ಮೊಬೈಲ್ ಕೈಯಲ್ಲಿ, ಯಾವುದೇ ಕೈಯಲ್ಲಿ ಮತ್ತು ಐಫೋನ್ ಬರುತ್ತೆ, ಒಬ್ಬೊಬ್ಬರ ಕೈಯಲ್ಲಿ ಯಾವುದೋ ಒಬ್ಬ ದೇವರೇ 50-60 ಸಾವಿರದ ಮೊಬೈಲ್ ಇರುತ್ತೆ. ಅಂತರದಲ್ಲಿ ನಮ್ಮ ಕಲಾ ವಿಭಾಗದಲ್ಲಿ ಒಬ್ಬ ಅನನ್ಯ ನಾಯ್ಕ, ಅನನ್ಯ ನಾಯ್ಕಿಗೆ ಗಾಡ್ ಫಾದರ್ ಆಗಿ ಅವರ ಅಜ್ಜ ಅಜ್ಜಿ ಬಗ್ಗೆನೂ ಕೂಡ ನಾನು ಹೇಳಬೇಕಾಗತ್ತೆ ವೀಕ್ಷಕರು. ಇವತ್ತು ಅವರ ಅಜ್ಜ ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಮದರ್ ಬಗ್ಗೆ ಬಹಳಷ್ಟು ಇದೆ ಹೇಳುದು. ಆದ್ರೆ ನಾನು ಹೇಳುದೊಂದೇ ವೀಕ್ಷಕರೇ, ಅವರು ಕೂಡ ಶಾಲಾ ಶಿಕ್ಷಕರಾಗಿದ್ದರು. ಅಜ್ಜ ಅಜ್ಜಿಯವರು ಅವರು ಕೂಡ ಕನ್ನಡ ಶಾಲೆಯ ಶಿಕ್ಷಕರಾಗಿದ್ದರು. ಅನನ್ಯಗೆ ಅವರ ಗಾಡ್ ಫಾದರ್ ಆಗಿ ಇವರು ಅಜ್ಜ ಅಜ್ಜಿಯವರು ಆಗಿದ್ದಾರೆ. ಯಾಕಂದ್ರೆ ಅವಳಿಗೆ ಕನ್ನಡ ಕಲಿ ಅನನ್ಯ, ಯಾಕಂದ್ರೆ ನಾವು ಕೂಡ ಕನ್ನಡ ಮೀಡಿಯಂ ಅಲ್ಲಿ ಕಲಿತು ಇವತ್ತು ಶಿಕ್ಷಕರಾಗಿದ್ದೇವೆ. ನೀವು ಕೂಡ ಕನ್ನಡ ಮೀಡಿಯಂ ಕಲ್ತ್ಕೊಂಡು ಯಾವುದು KS exam, UPSC exam ಅನ್ನ ಪಾಸ್ ಮಾಡಿಕ್ಕೂ ಕೂಡ ಹೇಳಿದ್ದಾರೆ. ಅನನ್ಯ ಈ ಒಬ್ಬ ವಿದ್ಯಾರ್ಥಿನಿಗೆ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ವೀಕ್ಷಕರೇ. ಯಾಕಂದ್ರೆ ಇಂಥ ವಿದ್ಯಾರ್ಥಿಗಳು ಮೇಲೆ ಬರಬೇಕು. ಅವ್ರಿಗೆ ಗಾಡ್ ಫಾದರ್ ಆಗಿ ಅಲ್ಲಿ ಶಿಕ್ಷಕರು ಕೂಡ ಅವರಿಗೆ ಬಹಳಷ್ಟು, ಅಲ್ಲಿಯ ಪ್ರಿನ್ಸಿಪಾಲ್ರು, ಆರ್ಟ್ಸ್ ಸೈನ್ಸ್ ಕಾಲೇಜಿನ ಪ್ರಿನ್ಸಿಪಾಲ್ರು, ಅಲ್ಲಿ ಶಿಕ್ಷಕರು ಕೂಡ ಅವರಿಗೆ ಬಹಳಷ್ಟು ಒಳ್ಳೆ ರೀತಿಯಿಂದ ನೋಡ್ಕೊಂಡಿದ್ದಾರೆ. ನನಗೆ ಗೈಡೆನ್ಸ್ ಕೂಡ ಅವರು ಬಹಳಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಅನನ್ಯ ಇವತ್ತು ಬೆಳಿಗ್ಗೆನೆ ನನಗೆ ಫೋನ್ ಮಾಡ್ಕೊಂಡು ಹೇಳಿದ್ದಾರೆ ವೀಕ್ಷಕರೇ. ಅದೇ ರೀತಿ ನಮ್ಮ ವಾಣಿಜ್ಯ ವಿಭಾಗದಲ್ಲಿ ಹೋಗುವ ವೀಕ್ಷಕರೇ, ವಾಣಿಜ್ಯ ವಿಭಾಗದಲ್ಲಿ ದರ್ಶನ್ ಜಯಂತ್ ಹೆಗಡೆ, ದರ್ಶನ್ ಜಯಂತ್ ಹೆಗಡೆ ವಿದ್ಯಾಧರ್ PU college, Yadahalli, ನಮ್ಮ ಶಿರಸಿ ತಾಲೂಕು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕು, ಎಡಹಳ್ಳಿ ಒಬ್ಬ ಎಡಹಳ್ಳಿ ತಾಲೂಕಿನಲ್ಲಿ ಕಲ್ತಂಥ ವಿದ್ಯಾಧರ್ PU ಕಾಲೇಜಲ್ಲಿ ಕಲ್ತಂಥ ವಿದ್ಯಾರ್ಥಿ. ಅವರು 595 ಅಂದ್ರೆ 600ಕ್ಕೆ 595 ಅಂಕಗಳನ್ನು ಅವರು ಪಡೆದುಕೊಂಡಿದ್ದಾರೆ. ದರ್ಶನ್ ಜಯಂತ್ ಹೆಗಡೆ ಅವರು, ದರ್ಶನ್ ಜಯಂತ್ ಹೆಗಡೆ ತಂದೆ ಕೃಷಿಕರು. ನೋಡಿ, ಈ ದರ್ಶನ್ ಅವರ ತಂದೆ ಕೃಷಿಕರು ಅಂದ್ರೆ ರೈತರು, ತಾಯಿ ಮನೆಯಲ್ಲಿ ಇರ್ತಾರೆ. ದರ್ಶನ್ ಅವರಿಗೆ ಒಬ್ಬ ಅಣ್ಣ ಕೂಡ ಇದ್ದಾರೆ, ಅವರು ಕೂಡ ಇವರಿಗೆ ಗಾಡ್ ಫಾದರ್ ಆಗಿದ್ದಾರೆ. ಅವರಿಗೆ ದರ್ಶನ್ ಅವರಿಗೆ ಬಹಳಷ್ಟು ಹೆಲ್ಪ್ ಮಾಡೋರು ಅವ್ರ ಶಿಕ್ಷಕರಂತೆ. ವಿದ್ಯಾಧರ ಕಾಲೇಜಿನ ಶಿಕ್ಷಕರು ಬಹಳಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನನಗೆ ದರ್ಶನ್ ಅವರು ಬೆಳಿಗ್ಗೆ ಇವತ್ತು ನಾನು ಫೋನ್ ಮಾಡಿದ್ದೆ ದರ್ಶನಿಗೆ, ದರ್ಶನ್ ಹೇಗೆ ನಿಂದು ಎಲ್ಲ ಹೇಳು, ಯಾಕಂದ್ರೆ ನಾನು ಒಬ್ಬ ವಿದ್ಯಾರ್ಥಿ ಒಕ್ಕೂಟ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸಲೇಬೇಕಾಗತ್ತೆ ಅಂತ ಹೇಳ್ಕೊಂಡು ಹೇಳಿದಾಗ ಖುಷಿ ಖುಷಿಯಾಗಿ ನನ್ನ ಹತ್ರ ಮಾತಾಡಿ ನನಗೆ ಈ ರೀತಿ ಹೇಳಿದರು.
ಅವರು ಸ್ಟಡಿ ಹೇಗೆ ಮಾಡ್ತಿದ್ರು ಅಂದರೆ, ಅವತ್ತಿನ ಸ್ಟಡಿನೇ ಅವತ್ತು, ಅಂದರೆ ಆ ಬೆಳಿಗ್ಗೆ ಅವ್ರು ಏನು ಕಾಲೇಜಿಗೆ ಹೋಗ್ತಿದ್ರು, ಯಾವ ರೀತಿ ಸ್ಟಡಿ ಅಂದರೆ ಶಿಕ್ಷಕರು ಯಾವ ರೀತಿ ಅವ್ರಿಗೆ ನೋಟ್ಸ್ ಕೊಡ್ತಿದ್ದಾರೋ ಅದೇ ಸಂಜೆಗೆ ಬಂದ್ಕೊಂಡು ಅವರು ಆ ಹೋಮ್ವರ್ಕನ್ನು ಕ್ಲಿಯರ್ ಮಾಡ್ತಿದ್ದಂತೆ. ಅಂಥ ಒಬ್ಬ ವಿದ್ಯಾರ್ಥಿ ಇವತ್ತು ದರ್ಶನ್ ಕನ್ನಡ ಶಾಲೆಯಲ್ಲಿ ಕಲ್ತಿದ್ರಂತೆ. ನೋಡಿ, ಇದು ಒಂದು ನಾವು ಹೇಳಲೇಬೇಕಾಗತ್ತೆ. ದರ್ಶನ್ ಕೂಡ ಕನ್ನಡ ಶಾಲೆಯಲ್ಲಿ ಕಲ್ತಿದ್ದು. ನೋಡಿ, ಇದು ಭಾರಿ ಒಳ್ಳೆ ವಿಷಯ. ಇವತ್ತು ಕನ್ನಡ ಶಾಲೆ ಬಂದ್ ಆಗಬೇಕು, ಎಲ್ಲ ಬಂದ್ ಬೀಳ್ತಾ ಇದೆ. ಕನ್ನಡ ಶಾಲೆ ಬಂದ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿಗಳೇ ಇಲ್ಲದಂತಹ ಶಾಲೆ ಕೂಡ ಇವತ್ತು ಸರ್ಕಾರ ಕನ್ನಡ ಶಾಲೆಯನ್ನ ಬಂದ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಒಬ್ಬ ದರ್ಶನ್ ಒಬ್ಬ ವಿದ್ಯಾರ್ಥಿ, ಶಿರ್ಸಿಯ ವಿದ್ಯಾರ್ಥಿ, ಇವತ್ತು ನೋಡಿ ಕನ್ನಡ ಮೀಡಿಯಮನ್ನು ಕಲಿತು PU ಅಲ್ಲಿ ಇಂಗ್ಲಿಷ್ ಮಾಧ್ಯಮನ ತಗೊಂಡು ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ವಾಣಿಜ್ಯ ವಿಭಾಗ ಅಂದ್ರೆ ಕಾಮರ್ಸ್ ವಿಭಾಗಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಪಡೆದಿದ್ದಾನೆ. ನಿಜವಾಗ್ಲೂ ಇವನಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಅವನು ಯಾವುದೇ ರೀತಿಯಲ್ಲಿ ಕೂಡ ಮೊಬೈಲ್ ಬಳಕೆ ಕಡಿಮೆ ಇತ್ತಂತೆ. ಅಷ್ಟೇ, ಅಂದ್ರೆ ಕಾಲೇಜಲ್ಲಿ ಏನು ನೋಟ್ಸ್ ಕೊಡ್ತಾರೋ ಆ ಮೊಬೈಲಲ್ಲಿ ನೆಟ್ಟಲ್ಲಿ ಹುಡುಕೋದು, ಆ ನೋಟ್ಸು ಕ್ಲಿಯರ್ ಮಾಡೋದು, ಈ ಒಂದು ಹವ್ಯಾಸ ನಮ್ಮ ದರ್ಶನ್ ಅವರು ಇಟ್ಕೊಂಡಿದ್ರಂತೆ. ನಿಜವಾಗ್ಲೂ ದರ್ಶನ್ ಅವರಿಗೆ ನಾನು ಹಾರ್ದಿಕ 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 ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ವೀಕ್ಷಕ ಸೈನ್ಸ್ ವಿಭಾಗದಲ್ಲಿ ಹೋಗುವ ವಿದ್ಯಾರ್ಥಿನಿ ಅಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅನನ್ಯ ಭಾಗವತ್. ಅನನ್ಯ ಭಾಗವತ್ ಇವಳು ಮೂಲತಃ ಕುಮಟಾದವಳು. ಇವರ ತಂದೆ ಬ್ಯಾಂಕ್ HDFC ಬ್ಯಾಂಕಲ್ಲಿ ವರ್ಕರ್ ಆಗಿದ್ದಾರೆ, ಸ್ಟಾಫ್ ಆಗಿದ್ದಾರೆ. ತಾಯಿ ಹೌಸ್ ವೈಫ್ ಆಗಿಕೊಂಡು ಮನೆಯಲ್ಲಿ ಇರ್ತಾರೆ. ಅವಳಿಗೆ, ನಮ್ಮ ಅನನ್ಯ ಅವರಿಗೆ ತಂಗಿ ಮತ್ತೆ ತಮ್ಮ ಇದ್ದಾರಂತೆ. ಸ್ಕೂಲ್ ಕಲ್ತಿದ್ದು ಪ್ರಗತಿ ವಿದ್ಯಾಲಯ ಮುಕುರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ. ಸ್ಕೂಲ್ ಕಲ್ತಿದ್ದು ಪ್ರಗತಿ ವಿದ್ಯಾಲಯ ಮೂರು ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಕಲ್ತಿದ್ದು ಕುಮಟಾದಲ್ಲಿ. ಅದರಲ್ಲಿ 98.8% ಅನ್ನ ತೆಗೆದುಕೊಂಡಿದ್ದಾಳೆ. ಈಗ ಅವಳು ನಮ್ಮ PU ಅಲ್ಲಿ, ಅಂದರೆ ನಮ್ಮ ದ್ವಿತೀಯ PUCಯಲ್ಲಿ ಅವಳು ಪ್ರಥಮ ಸ್ಥಾನವನ್ನು ಸೈನ್ಸಲ್ಲಿ ತಗೊಂಡಿದ್ದಾಳೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಪಡೆದಂತಹ ಅನನ್ಯ ಭಾಗವತ್ ಅವರು, ಅವರಿಗೆ ಶಿಕ್ಷಕರೇ ಮಾರ್ಗದರ್ಶನತೆ ನಮ್ಮ ಅನನ್ಯ ಭಾಗವತ್ ಅವರಿಗೆ. ಇವತ್ತು 99% ಅನ್ನ ತಗೊಂಡಿದ್ದಾರೆ. ಅವರು ಇಡೀ ಉತ್ತರ ಕನ್ನಡ ಜಿಲ್ಲೆ ಸೈನ್ಸ್ ವಿಭಾಗಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದುಕೊಂಡಿದ್ದಾರೆ. ಅನನ್ಯ ಭಾಗವತ್ ಅವರು ಇಂಜಿನಿಯರ್ ಆಗ್ತಾರಂತೆ ಮುಂದೆ. ಇಂಜಿನಿಯರ್ ಏನಾಗ್ತೀರಾ ಅನನ್ಯ ಅಂತ ಕೇಳಿದ್ರೆ, ಇಲ್ಲ, ನಾನು ಮುಂದೆ ಇಂಜಿನಿಯರ್ ಆಗ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ನಿಜವಾಗ್ಲೂ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ. ಈ ಮೂವರಿಗೂ ನಾವು ಶುಭಾಶಯನ ಕೋರ್ತಾ, ಇದೇ ಶುಕ್ರವಾರ 18ನೇ ತಾರೀಕಿಗೆ ನಾವು ಈ ಮೂವರಿಗೂ ಕೂಡ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಕಾರವಾರದಲ್ಲಿ ಇಟ್ಕೊಂಡಿದ್ದೇವೆ. ಈ ಮೂವರಿಗೂ ದೇವರು ಆಯುಷ್ಯಾರೋಗ್ಯ ನೀಡಲಿ, ಇವರ ಉಜ್ವಲ ಭವಿಷ್ಯ ಆಗಲಿ, ಮತ್ತೆ ಇವರು ಮುಂದಿನ ದಿನಗಳಲ್ಲಿ ಮತ್ತೆ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತರಲಿ ಅಂತ ನಾನು ವಿದ್ಯಾರ್ಥಿ ಒಕ್ಕೂಟದಿಂದ ಇವರಿಗೆ ಶುಭಾಶಯ ಕೊಡ್ತೇನೆ. Thank you very much ವೀಕ್ಷಕರೇ.